ನಾವು ಡೈಲಿ ಯೂಸಲ್ಲಿ ಪ್ರತಿದಿನ ಬಳಸುವಂತಹ ಕೆಲವು ಕ್ವೆಶ್ಚನ್ ಆನ್ಸರ್ಸನ್ನು ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಕೊಟ್ಟಿದ್ದೆ. ಅದರದ್ದು ಕನ್ನಡದಲ್ಲಿರೋ PDF ಕಳಿಸಿದ್ದೀನಿ. ದಯವಿಟ್ಟು ಅದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸ್ ಬಂದಾಗ, ನೆಕ್ಸ್ಟ್ ಕ್ಲಾಸಲ್ಲಿ ಆ ಪ್ರಶ್ನೆನ ಕೇಳಿದಾಗ ನೀವು ಸ್ವಲ್ಪ ಫಾಸ್ಟಾಗಿ ಉತ್ತರ ಹೇಳಂಗಿರಬೇಕು. ಓಕೆ, ನೋಡ್ಕೊಂಡಾದರೂ ನೋಡ್ದೇ ಹೇಳಲಿಕ್ಕಾದರೆ ಒಳ್ಳೆಯದು, ನೋಡ್ಕೊಂಡು ಹೇಳಲಿಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಫಾಸ್ಟಾಗಿ ಹೇಳಲಿಕ್ಕೆ ಗೊತ್ತಾಗಬೇಕು. ಓಕೆ, ಸೊ ಈಗ ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿತಾ ಇದ್ದೀವಿ ಅಂತ ಹೇಳಿದ್ರೆ, telling about experiences or talking about experiences, ಅಂದರೆ ನಮ್ಮ ಅನುಭವಗಳ ಬಗ್ಗೆ ಮಾತಾಡೋದು. ಓಕೆ, ಸೊ ಅನುಭವ ಅಂದರೆ ಮನೆಯಲ್ಲಿ ನಮ್ಮ ಅನುಭವ ಏನು, ಅಥವಾ ಹೊರಗಡೆ ಸ್ಕೂಲಲ್ಲಿ ನಮ್ಮ ಅನುಭವ ಏನು, ಅಥವಾ ನಾವೆಲ್ಲಾದರೂ ಹೊರಗಡೆ ಹೋದ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಏನೇನಾಗುತ್ತೆ ಅದನ್ನೆಲ್ಲ ನಾವು ಓನಾಗಿ ಒಂದು ಎಕ್ಸ್ಪೀರಿಯನ್ಸ್, ನಿಮ್ದು ಏನಾದರೂ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳಿ ಇಂಗ್ಲೀಷಲ್ಲಿ ಅಂತ ಹೇಳಿದ್ರೆ ಅದು ಯಾವ ಟೆನ್ಸಲ್ಲಿ ಮಾತಾಡಬೇಕು, ಅದನ್ನು ಅಲ್ಲಿ ಯಾವ್ಯಾವ ಥರ ಪದಗಳನ್ನು ಬಳಸಬೇಕು, ವೊಕ್ಯಾಬ್ಯುಲರಿ ಏನು, ಓಕೆ, ಅದೆಲ್ಲ ನಮಗೆ ಗೊತ್ತಿದ್ದರೆ ಮಾತ್ರ ನಾವು ಸೆಂಟೆನ್ಸ್ ಮಾಡಿ ಆಮೇಲೆ ಸೆಂಟೆನ್ಸನ್ನು ಹೇಳಲಿಕ್ಕಾಗೋದು. ಸೆಂಟೆನ್ಸ್ ಫಾರ್ಮ್ ಮಾಡೋದೊಂದು, ಆಮೇಲೆ ಅದನ್ನು ಹೇಳಲಿಕ್ಕಾಗೋದು. ಫಸ್ಟ್ ಆಫ್ ಆಲ್ ನಮಗೆ ವೊಕ್ಯಾಬ್ಯುಲರೀಸ್ ಗೊತ್ತಿರಬೇಕು. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ಅದನ್ನೇ ನೋಡೋಣ. ಈಗ ಟೆಲಿಂಗ್ ಅಬೌಟ್ ಎಕ್ಸ್ಪೀರಿಯನ್ಸಸ್, ಮನೆಯಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಆದರೆ ಅದನ್ನು ಹೆಂಗೆ ಹೇಳೋದು, ಆಮೇಲೆ ಆಟ್ ಸ್ಕೂಲ್ ಶಾಲೆಯಲ್ಲಿ, ಆಮೇಲೆ ಶಾಪಿಂಗ್ ಹೋದಾಗ, ಆಮೇಲೆ ಆಟ್ the park ಪಾರ್ಕಲ್ಲಿ, ನೆಕ್ಸ್ಟ್ ಹಾಗೆ ಸುಮಾರು ಆಟ್ ಎ ಪಾರ್ಟಿ, ನಿಮ್ದು ಯಾವುದಾದ್ರು ಬರ್ತ್ಡೇ ಪಾರ್ಟಿಗೆ ಹೋದಾಗ ಅಲ್ಲೇನಾದರೂ ಒಂದು ಎಕ್ಸ್ಪೀರಿಯನ್ಸ್ ಆದರೆ ಅದು, ಅಥವಾ ಅಲ್ಲಿ ಏನು ವಿಶೇಷವಾಗಿ ಏನೂ ಆಗಬೇಕು ಅಂತಿಲ್ಲ, ಬಟ್ ಅಲ್ಲಿ ಹೋಗಿ ಬಂದಿದ್ರ ಬಗ್ಗೆ ನೀವು ಹೇಳಬೇಕಾದ್ರೆ, ಆಟ್ the beach, ಬೀಚಿಗೆ ಎಲ್ಲಾದರೂ ಹೋಗಿದ್ರೆ ನೀವು, ಅಥವಾ ಆಟ್ the library, ಲೈಬ್ರರಿಲಿ, ಆ್ಯನ್ ಅ ರೈನಿ ಡೇ, ಯಾವತ್ತೋ ಒಂದಿನ ಮಳೆಯಲ್ಲಿ ಸಿಕ್ಕಾಕೊಂಡಿರ್ತೀರಾ ಅಥವಾ ಮಳೆ ಆ ದಿನದ ಬಗ್ಗೆ ಏನಾದರೂ ಹೇಳಬೇಕಾದ್ರೆ, ಈ ಥರ ಭಾಳಷ್ಟು ಎಕ್ಸ್ಪೀರಿಯನ್ಸಸ್ ನಾವು ಶೇರ್ ಮಾಡಬೇಕೇನಾಗುತ್ತೆ, ಅದರಲ್ಲಿ ಸೆಂಟೆನ್ಸ್ ಫಾರ್ಮ್ ಮಾಡೋದು ಹೇಗೆ, ಆಮೇಲೆ ಅದರಲ್ಲಿ vocabularies, those things are very important, especially vocabularies. Grammar ಏನೋ ಗೊತ್ತು ನಿಮಗೆ, ನಾವು ನಡೆದು ಹೋಗಿರೋದನ್ನು ಹೇಳಬೇಕಾದ್ರೆ ಹೆಂಗೆ, ಒಂದು ಪಾಸ್ಟ್ ಟೆನ್ಸಲ್ಲಿ ಹೇಳಬೇಕು, ಸಿಂಪಲ್ ಪಾಸ್ಟಲ್ಲಿ, of course past tense simple ಪಾಸ್ಟಲ್ಲಿ ಹೇಳಬೇಕು, ಇಲ್ಲಾಂದರೆ ಪಾಸ್ಟ್ ಕಂಟಿನ್ಯೂಸ್ ಹೇಳಬೇಕು, ಅಥವಾ ಪಾಸ್ಟ್ ಪರ್ಫೆಕ್ಟ್ ಹೇಳ್ಬೋದು. ಬಟ್ ಈಗ ಬೇಸಿಕ್ ಲೆವೆಲ್ಗೆ ನಮಗೆ ಸಿಂಪಲ್ ಪಾಸ್ಟ್ ಮತ್ತು ಪಾಸ್ಟ್ ಕಂಟಿನ್ಯೂಸ್ ಇರುವಂಥದ್ದು, ಅಥವಾ ಅದರಲ್ಲಿ ಸಿಂಪಲ್ ಪ್ರೆಸೆಂಟ್ ಯಾವುದಾದ್ರೂ ಬರ್ಬೋದು. ಓಕೆ, ಸೊ ಇದನ್ನು ಜಸ್ಟ್ ನೀವು ಕನ್ನಡದಲ್ಲಿ ಇದನ್ನು ಗೆಸ್ ಮಾಡಿಕೊಂಡು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕು. ಓಕೆ, ಆಲ್ರೆಡಿ ಮೀನಿಂಗ್ ನಾನು ಹೇಳ್ತೀನಿ ನಿಮಗೆ, ಓಕೆನಾ? ಸೊ ಫಸ್ಟ್ ಬಂದು ಅಟ್ ಹೋಮ್. ಅಟ್ ಹೋಮ್ ಯಾರಾದರೂ ಓದ್ರಿ ಇದನ್ನು. At home.
I wake up early every morning. My brother Tom always gets up after me. He likes to sleep a little longer. Yesterday he helped me clean the house. Mom made breakfast for us. After breakfast, I went to the park with her. We walked around for an hour. Later, Dad called us to come home. He needed us to help with him with me garden.
Okay, so ಇಲ್ಲಿ ನೋಡಿ, ನೀವು ಪ್ರೊನೌನ್ಸಿಯೇಷನ್ ಅದ್ರ ಮೇಲೂ ಸ್ವಲ್ಪ ಫೋಕಸ್ ಮಾಡಬೇಕು ನಾವು. ಹೆಲ್ಪ್ಡ್, ಹೆಲ್ಪ್ಡ್, ಅರ್ಡ್ ಅಂತ ಹೇಳಬಾರ್ದು. ಆಮೇಲೆ ವಾಕ್ಡ್, ಆಮೇಲೆ ಇನ್ನೆಲ್ಲೋ ಕಾಲ್ಡ್. ಓಕೆ, ಸೊ ಇಲ್ಲಿ ಹೆಲ್ಪ್ಡ್, ವಾಕ್ಡ್, ಕಾಲ್ಡ್ ಅಂತ ಹೇಳಬಾರ್ದು. Helped, walked, called. Okay, so KED, KED ಮತ್ತು PED ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಈ ಥರ ಬಂದರೆ ನೀವು PT ಅಂತ ಹೇಳಬೇಕು ಅಥವಾ KT, KT pronounce ಬರಬೇಕು. Helped, cooked, called, walked. Okay, ಹಾಂ. ಸೊ ಇಲ್ಲೆಲ್ಲ ಏನಿದೆ ನೋಡಿ, ಎಲ್ಲ ನಿಮಗೆ ಪಾಸ್ಟ್ ಟೆನ್ಸಲ್ಲೇ ಇದೆ, ಯಾವುದು ನಿಮಗೆ ಪ್ರೆಸೆಂಟ್ ಟೆನ್ಸಲ್ಲಿಲ್ಲ. ಓಕೆ, ಎಲ್ಲ ಪಾಸ್ಟ್ ಟೆನ್ಸಲ್ಲೇ ಇದೆ ನೋಡಿ. I wake up early every morning. ನಾನು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳ್ತೀನಿ. My brother Tom always gets up after me. Gets up, so get up. So ಇಲ್ಲಿ ಗೆಟ್ಸ್ ಯಾಕೆ ಬಂದಿದೆ? ಟಾಮ್ ಅನ್ನೋದು ಮೂರನೇ ವ್ಯಕ್ತಿ ಬಗ್ಗೆ ನಾವು ಹೇಳ್ತಾ ಇದ್ವಿ. ಟಾಮ್ ನನ್ನ ತಮ್ಮ ಅಥವಾ ನಮ್ಮ ಅಣ್ಣ, ನನಗಿಂತ ನಾನು ಎದ್ದಾದ ಮೇಲೆ, ಆಫ್ಟರ್ ಮೀ, ಆಫ್ಟರ್ ಮೀ, ನಾನು ಎದ್ದಾದ ಮೇಲೆ. He likes to sleep, he likes to sleep. So ಇಲ್ಲಿ ಸಿಂಪಲ್ ಪ್ರೆಸೆಂಟು ಇದೆ. He likes to sleep a little longer. A little longer ಅಂದರೆ ಅವ್ನು ನನಗಿಂತ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡೋಕ್ಕೆ ನೋಡ್ತಾನೆ. Yesterday he helped me clean the house. Yesterday he helped me clean the house. ಅವ್ನು ನನಗೆ ನಿನ್ನೆ ಮನೆ ಕ್ಲೀನ್ ಮಾಡೋಕ್ಕೆ ನಿನ್ನೆ ನನಗೆ ಸಹಾಯ ಮಾಡಿದ. Mom made breakfast. Mom made. So ಇಲ್ಲಿ helped, made, wake up simple present ಇದೆ ಇದರಲ್ಲಿ, ಪಾಸ್ಟ್ ಪರ್ಫೆಕ್ಟು ಇದೆ, ಸಾರಿ ಸಿಂಪಲ್ ಪಾಸ್ಟು ಇದೆ.
Next, after breakfast we went. After breakfast we went to the park with her. With her ಅಂದರೆ ಆಕೆಯ ಜೊತೆಗೆ. We walked, ನಾವು ನಡೆದೆವು. Around, we walked for an hour ಅಂತಲೂ ಹೇಳ್ಬೋದು. We walked around for an hour. ನಾವು ಸುತ್ತ ನಡೆದಾಡಿದ್ವಿ ಒಂದು ಗಂಟೆಗಳ ಕಾಲ. For an hour. Hour, HOUR ಅಲ್ಲಿ ಎಚ್ ಸೈಲೆಂಟ್ ಆಗಿರುತ್ತೆ, ಅವರ್ ಮಾತ್ರ ಹೇಳಬೇಕು. ಲೇಟರ್, ನಂತರ. ಡ್ಯಾಡ್, ಡ್ಯಾಡ್ ಅಂದರೆ ನಮ್ಮ ತಂದೆ. ಡ್ಯಾಡ್ ಕಾಲ್ಡ್ ಅಸ್, ನಮ್ಮನ್ನು ಕರೆದ್ರು. ಟು ಕಮ್ ಹೋಮ್, ಮನೆಗೆ ಬರಲು. He needed us to help him. So ಈ ಥರ ನೋಡಿ, ನೀಡೆಡ್ ಅಂತ ಬಳಸಿದಾಗ I need you to, ನಾನು ಒಂದು ವೇಳೆ I need you to call me later, ನೀವು ಆನಂತರ ಕಾಲ್ ಮಾಡಿ ಅಂತ ನನಗೆ ಅವಶ್ಯಕತೆ ಇದೆ. ಅಂದರೆ ನನಗೀಗ ನಾನು ಬ್ಯುಸಿ ಇದ್ದೀನಿ, ನಾನು ಆಮೇಲೆ ಕಾಲ್ ಮಾಡೋ ಅವಶ್ಯಕತೆ ನನಗೂ ಇದೆ. He need ಏನಿದೆ, ಹಿ ನೀಡೆಡ್ ಅವರಿಗೆ ಬೇಕಾಯಿತು. He needed us to help him with the garden. ಅವರಿಗೆ, ಯಾರು ತಂದೆಗೆ, ನಾವು ಅವರಿಗೆ ಹೆಲ್ಪ್ ಮಾಡಬೇಕಾಯಿತು ಗಾರ್ಡನ್ ಕೆಲಸದಲ್ಲಿ, ತೋಟದ ಕೆಲಸದಲ್ಲಿ ಅವರಿಗೆ ಹೆಲ್ಪ್ ಮಾಡಬೇಕಾಗಿತ್ತು. ಹಿ ನೀಡೆಡ್, ಮಾಡಬೇಕಾಗಿತ್ತು ಅವರಿಗೆ, ಹಾಗಾಗಿ ನಮ್ಮನ್ನು ಕರೆದ್ರು. ಓಕೆ, ಸೊ ಈ ಥರ ಸೆಂಟೆನ್ಸ್ ಇದನ್ನೆಲ್ಲ ನೀವು ಬಾಯ್ಪಾಠನೇ ಮಾಡಬೇಕು. ಬಾಯ್ಪಾಠ ಮಾಡ್ತಾ ಮಾಡ್ತಾ ಆ ಕೆಲವುದು ಸೆಂಟೆನ್ಸ್ ಸ್ಟ್ರಕ್ಚರ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಪದೇ ಪದೇ ಓದಬೇಕು ಇದನ್ನು, ಅದರ ಅರ್ಥ ಏನು ಅಂತ ತಿಳ್ಕೊಂಡು ಅದನ್ನು ನೀವಾಗೆ ಹೇಳೋಕ್ಕೆ ಕನ್ನಡದಲ್ಲಿ ಒಂದು ಸಲ ಅರ್ಥ ನೀವು ಇದನ್ನು ಕನ್ನಡದಲ್ಲಿ ಡೈರೆಕ್ಟಾಗಿ, ಇದು ಆಲ್ರೆಡಿ ನಿಮಗೆಲ್ಲ ಸೆಂಟೆನ್ಸ್ ಅರ್ಥ ಆಗಿರುತ್ತೆ ಕನ್ನಡದಲ್ಲಿ. ಸೊ ಇದನ್ನು ಕನ್ನಡದಲ್ಲಿ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ಗೆಸ್ ಮಾಡಿ ಕನ್ನಡದಲ್ಲಿ ಇಮ್ಯಾಜಿನ್ ಮಾಡಿಕೊಂಡು ನೀವು ಜಸ್ಟ್ ಇಂಗ್ಲೀಷಲ್ಲಿ ಸೆಂಟೆನ್ಸ್ ಹೇಳೋಕ್ಕೆ ಟ್ರೈ ಮಾಡಿ. I wake up early every morning, ನಾನು ಪ್ರತಿದಿನ ಬೆಳಗ್ಗೆ ಎದ್ದೇಳ್ತೀನಿ. ಅದು ಕನ್ನಡದಲ್ಲಿ ಮೈಂಡಲ್ಲಿ ಜಸ್ಟ್ ನೀವು ಯೋಚನೆ ಮಾಡಬೇಕು ಆ್ಯಂಡ್ ಲೇಟರ್ ಅದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕು. ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. You have to imagine things in Kannada and you have to say it in English. Okay, ನಾವು ಗೊತ್ತಾಯ್ತಲ್ವಾ? ಹಾಂ, ಇದನ್ನು ಇನ್ನೊಂದು ಸಲ ಇನ್ನೊಬ್ರು ಯಾರಾದರೂ ಓದ್ರಿ.
Sir,
ಹಾಂ, ಓದ್ರಿ.
I wake up early every morning. My brother Tom always get up after me.
ನೋಡಿ, ಇಲ್ಲೇ ಮಿಸ್ಟೇಕ್ ಆಗೋದು. ಒಂದು ತಿಂಗಳು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮಾಡಿದ್ದೀವಿ. ಆಲ್ವೇಸ್ ಗೆಟ್ ಅಪ್ ಅಂತ ಹೇಳಬಾರ್ದು, ಗೆಟ್ಸ್ ಅಪ್. ಅದು ಮಿಸ್ಟೇಕ್ ಈಗಲೂ ಆಗಬಾರ್ದು.
Always gets up after me. He likes to sleep a little longer. Yesterday he helped me clean the house. Mom made breakfast for us. After breakfast, I went to To the park with her. We walked around for an hour.
For an hour miss ಮಾಡಬಾರ್ದು.
For an hour. Later, Dad called us to come home. He needed us to help with the garden. Help with the garden.
Help him with the garden. Okay, so ಇದು ಈ ಮಿಸ್ಟೇಕ್ಸ್ ಎಲ್ಲ ನಿಮಗೆ ಅದು ಪದೇ ಪದೇ ಓದೋದ್ರಿಂದ ಅದು ಕ್ಲಿಯರ್ ಆಗುತ್ತೆ. Okay, so he needed us to help him with the garden. He needed us to help him, ಅವರಿಗೆ ಸಹಾಯ ಮಾಡಬೇಕಾಗಿತ್ತು ನಾವು, ಅದು ಅವ್ರಿಗೆ ಬೇಕಾಗಿತ್ತು. ಯಾವುದರಲ್ಲಿ ಸಹಾಯ ಮಾಡಬೇಕಾಗಿತ್ತು? With the garden. Okay, so ಯಾವಾಗಲೂ ಸೆಂಟೆನ್ಸ್ ಸ್ಟ್ರಕ್ಚರ್ ಏನು ಚೇಂಜ್ ಆಗಲ್ಲ, ಸ್ಟ್ರಕ್ಚರ್ ಹಾಗೆ ಇರುತ್ತೆ. ನಾನು ಹೇಳಿದ್ನಲ್ಲ ನಿಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ಒಂದು 10-12 ಸ್ಟ್ರಕ್ಚರ್ ಇದೆ. ಆ ಸ್ಟ್ರಕ್ಚರಲ್ಲಿ ನಾವು ನೋಡ್ತಾ ಇರೋದೀಗ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಥವಾ ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್. ಸೊ ಇದರಲ್ಲೆಲ್ಲ ಹಾಗೆ ಬರುತ್ತೆ. My brother subject Tom, ಇದು my brother Tom subject verb object ಅಥವಾ ಅಡ್ವರ್ಬಿಯಲ್. ಸೊ ಇದ್ರ ಮಧ್ಯದಲ್ಲಿ ಅಡ್ವರ್ಬ್ ಅಂತ ಬರುತ್ತೆ. ಅಡ್ವರ್ಬ್ ನಾವು ಆಲ್ವೇಸ್ my brother ಅಂತ ಹೇಳ್ಬೋದು ಅಥವಾ my brother always gets up ಅಂತಲೂ ಹೇಳ್ಬೋದು. ಅದೇನು ಸಮಸ್ಯೆ ಆಗಲ್ಲ, ಎಲ್ಲದೂ ನಿಮಗೆ ಅದೇ ಸ್ಟ್ರಕ್ಚರಲ್ಲಿರುತ್ತೆ. The main thing is ನೀವು ವೊಕ್ಯಾಬುಲರೀಸ್ ನೆನ್ಪಿಟ್ಕೋಬೇಕು. ವೊಕ್ಯಾಬುಲರೀಸ್ ಅಂದರೆ ಪದಗಳು ನೆನ್ಪಿಟ್ಕೋಬೇಕು. ಯಾವ್ಯಾವ ಥರದ ಪದಗಳು? ಆಫ್ಟರ್ ಮೀ, ನಾನಾದ ನಂತರ. ಆಮೇಲೆ sleep a little, sleep a little longer, ಅಲ್ಲಿ ಏನಾಯಿತು? ಅ ಲಿಟಲ್ ಲಾಂಗರ್. ಇದೇನಿದು? ಇದು ವೊಕ್ಯಾಬುಲರೀಸ್, ಇದು ಫ್ರೇಸಸ್ಸು. ಅ ಲಿಟಲ್ ಲಾಂಗರ್, ಸ್ವಲ್ಪ ಜಾಸ್ತಿ ಹೊತ್ತು. Okay, next, yesterday he helped me, right? Clean the house, clean the house. So clean the house ಅನ್ನೋದು ನಿಮಗೆ ಫ್ರೇಸ್ ಗೊತ್ತಿರಬೇಕು. And make breakfast, make breakfast. Okay, ಇಲ್ಲಿ ನೋಡಿ, ಇದನ್ನು ತುಂಬ ಜನ ಬ್ರೇಕ್ ಫಾಸ್ಟ್ ಅಂತ ಹೇಳ್ತಿದ್ದೀರಾ. ಬ್ರೇಕ್ ಫಾಸ್ಟ್ ಅಲ್ಲ, it's breakfast. Pronunciation ಕರೆಕ್ಟಾಗಿರಲಿ. ಬ್ರೇಕ್ ಅಲ್ಲ, ಬ್ರೇ ದೀರ್ಘ ಹೇಳಬಾರ್ದು, ಬ್ರೆಕ್. ಆಮೇಲೆ ಫಾಸ್ಟ್, ಫಾಸ್ಟ್ನ ಫಾ ಅಂತ ಹೇಳಬಾರ್ದು, ಫಾ ಅಲ್ಲ, ಬ್ರೇಕ್ಫಾಸ್ಟ್. ಆದರೂ ಪ್ರೊನೌನ್ಸಿಯೇಷನ್ನು ನೀವು ಚೇಂಜ್ ಮಾಡಲ್ಲ ನನಗೆ ಗೊತ್ತು, ಬಟ್ ಅಟ್ಲೀಸ್ಟ್ ಟ್ರೈ ಮಾಡಿ. ಯಾಕೆಂದರೆ ತುಂಬ ಜನಕ್ಕೆ 6 ಮಂತ್ಸ್ ಆದಮೇಲೆ ಪ್ರೊನೌನ್ಸಿಯೇಷನ್ ಫಸ್ಟಿಗೆ ಬಂದಾಗ ಹೆಂಗೆ ಹೇಳ್ತಾರೆ ಹಾಗೆ ಹೇಳ್ತಾರೆ. So maybe you people don't want to change the pronunciation. ನಿಮ್ಗೆ ಪ್ರೊನೌನ್ಸಿಯೇಷನ್ ಚೇಂಜ್ ಮಾಡಬೇಕಲ್ಲ ಅಂತ ಅನ್ಸಿದ್ರೆ ಓಕೆ, ನೋ ಪ್ರಾಬ್ಲಮ್, ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, but the correct pronunciation is breakfast. Okay, ನಾವು ಸೊ ಇದನ್ನು ನೀವು ಓನಾಗಿ ಹೇಳಕ್ಕೆ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿ ಅಂತ ಹೇಳಿದಾಗ you have to be ready, ರೆಡಿಯಾಗೇ ಇರಬೇಕು ನೀವು. ಇಗ್ನೋರ್ ಮಾಡಿದ್ರೆ ಅಥವಾ ನೆಗ್ಲೆಕ್ಟ್ ಮಾಡಿದ್ರೆ ಈ ಥರ ವಿಷಯಗಳನ್ನು ಹೇಳೋಕ್ಕೆ ನಿಮಗೆ ಆಗೋದಿಲ್ಲ. ನೀವು ಯಾವಾಗ ಪ್ರಾಕ್ಟೀಸ್ ಮಾಡ್ತೀರಾ, ಅಟ್ಲೀಸ್ಟ್ ನಿಮಗೆ ಕೊಟ್ಟಿರೋ ಡೇಟಾ, ನಾವೇನು ಕೊಟ್ಟಿರ್ತೀವಿ ಆ ಡೇಟಾನ ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಆ ಮೆಟೀರಿಯಲ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಮುಂದೆ ನೀವು ಓನಾಗಿ ಹೇಳಲಿಕ್ಕೆ ನಿಮಗೆ ಅದು ಸಹಾಯ ಆಗುತ್ತೆ. ಓಕೆ, ಸೊ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ರೆ ಸಾಕು ಅಲ್ವಾ ನಿಮಗೆ ಓನಾಗಿ ಹೇಳಲಿಕ್ಕೆ. ಒಂದಷ್ಟು ಟಾಪಿಕ್ಸ್ ಇದೆ, ಸಣ್ಣ ಸಣ್ಣ ಟಾಪಿಕ್ಸನ್ನು ನಾವು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ನೀವೇ ಸ್ವಂತವಾಗಿ ನಿಮ್ಮ ಮನೇಲಿ ಏನೇನಾಗುತ್ತೆ ಅದನ್ನು ಹೇಳಿ ಅಂತ ಹೇಳಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಕೆಲವು words, at least if not 100%, ನೀವೊಂದು 50 to 70% ಹೇಳಲಿಕ್ಕೆ ನಿಮಗೆ ಆಗಬಹುದು ಮುಂದೆ. ಓಕೆ, ಸೊ ನೀವು ಇದನ್ನು ಇಗ್ನೋರ್ ಮಾಡಿದ್ರೆ ಆಗೋದಿಲ್ಲ. ಬರೀ grammar focus, grammar is very essential. ಬರೀ ಗ್ರಾಮರ್ ಮಾತ್ರ ಫೋಕಸ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಇದೆಲ್ಲ ಮಾಡಲೇಬೇಕು. ಯಾಕೆಂದರೆ ಇದೆಲ್ಲ ಗ್ರಾಮರಲ್ಲಿ ಬರೋದಿಲ್ಲ. ಗ್ರಾಮರಲ್ಲಿ ಬರೋದು ನಿಮಗೇನು, ಯಾವುದು ಸರಿ ಯಾವುದು ತಪ್ಪು, ಯಾವುದು ಫಸ್ಟ್ ಬರಬೇಕು ಯಾವುದು ಸೆಕೆಂಡ್ ಬರಬೇಕು. ಓಕೆ, ಗ್ರಾಮರ್ ಹೊರತಾಗಿ ನಾವು ವೊಕ್ಯಾಬ್ಯುಲರೀಸ್ ಕಲಿಬೇಕು. ಅದಕ್ಕೆ ಈ ಥರ ಫ್ರೇಸಸ್ಸನ್ನು ನಾವು ಒಂದು ಸ್ಟೋರಿ ಅಥವಾ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದು, ಅಥವಾ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಅಥವಾ ಯಾವತ್ತೋ ಏನೋ ಆಯಿತು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಅಥವಾ ಮೊನ್ನೆ ಇದಾಯಿತು, ಅಥವಾ ಇವತ್ತು ಹಿಂಗಾಗುತ್ತೆ, ಸಾಯಂಕಾಲ ಹಿಂಗೆ ಆಗ್ಬೋದು, ಇದನ್ನೆಲ್ಲ ಹೇಳಬೇಕಾದ್ರೆ ನಮಗೆ ಟೆನ್ಸ್ಗಳು ಬೇಕಾಗ್ತವೆ. Got it? Okay, so ಇದನ್ನು ದಯವಿಟ್ಟು ಬಾಯ್ಪಾಠ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿ. ಬಾಯ್ಪಾಠ ಮಾಡೋದ್ರಿಂದ ಏನಾಗುತ್ತೆ ನಿಮಗೆ, ಬಾಯಲ್ಲಿ ಅದು ಪಾಠವಾಗಿ ಉಳ್ಕೊಳ್ಳುತ್ತೆ. ಅರ್ಥ ಗೊತ್ತು, ಅರ್ಥ ಇಟ್ಕೊಂಡು ಅದನ್ನು ಬಾಯ್ಪಾಠ ಮಾಡಲೇಬೇಕು. ಓಕೆ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿ ಅಂತ ಹೇಳಿದಾಗ ನೆಕ್ಸ್ಟ್ ಕ್ಲಾಸಲ್ಲಿ ನೀವು ಅಟ್ಲೀಸ್ಟ್ ಇದರಲ್ಲಿ 4-5 ಕೊಟ್ಟಿದ್ರೆ ನಾನು ಅದರಲ್ಲಿ ಅಟ್ಲೀಸ್ಟ್ ಒಂದಾದರೂ ಹೇಳೋಕ್ಕೆ ನಿಮಗೆ ಆಯಿತು ಅಂದರೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರಾ, ನೀವು ರೆಡಿ ಆಗ್ತಾ ಇದ್ದೀರಾ ಅಂತ ಆಯಿತು. ಓಕೆ, ರೈಟ್. ಆಮೇಲೆ ಇದನ್ನು ಕನ್ನಡದಲ್ಲಿ ಹೇಳಿದಾಗ ನಿಮಗೆ ಇಂಗ್ಲೀಷಲ್ಲಿ ಹೇಳೋಕ್ಕೆ ಗೊತ್ತಿರಬೇಕು. ಸೊ ನಿಮಗೆ ಆರ್ಡ್ರ್ ಮಿಸ್ ಆಗ್ಬೋದೇನೋ, ಸೀದಾ ಯಾವುದಾದ್ಮೇಲೆ ಯಾವ್ದು ಹೇಳಬೇಕು ಅಂತ ಗೊತ್ತಾಗದೇ ಇದ್ದರೆ ನಾನು ಕನ್ನಡದಲ್ಲಿ ಹೇಳಿದಾಗ ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಗೊತ್ತಿರಬೇಕು ನೋಡಿದೆ. ಓಕೆ, ಸೊ ಇಲ್ಲಾಂದರೆ ನೋಡದೆ ನಾನು ಹೇಳ್ತೀನಿ, ಒಂದು ಮೊನ್ನೆ ಇದು ಕೊಟ್ಟಿದ್ರಲ್ಲ ಸರ್ ಸ್ಟೋರಿ, ಅದು ನಾನು ಹೇಳ್ತೀನಿ ಅಂತ ಹೇಳಿದ್ರೆ that is very good. Okay, ನೀವು ನೋಡ್ದೇನೂ ಹೇಳೋಕ್ಕಾಗಲ್ಲ, ನೋಡಿಕೊಂಡು ಹೇಳೋಕ್ಕಾಗಲ್ಲ, ಕನ್ನಡದಿಂದ ನಾನು ಕನ್ನಡದಲ್ಲಿ ಹೇಳಿದಾಗ ಇಂಗ್ಲೀಷಲ್ಲೂ ನಿಮಗೆ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರೆ you are not at all preparing, you are not at all practicing ಅಂತ ಅರ್ಥ. ಅಂದರೆ ನೀವು ಪ್ರಾಕ್ಟೀಸೇ ಮಾಡ್ತಾ ಇಲ್ಲ ಅಂತ ಅರ್ಥ. ಓಕೆ, ಸೊ ಇದನ್ನು ಇಗ್ನೋರ್ ಮಾಡಬಾರ್ದು, ಯಾಕೆಂದರೆ ಇದೇ ನಿಮಗೆ ಮುಂದೆ ಬೇಕಾಗಿರೋದು. ರೈಟ್? ಓಕೆ, ಹಾಂ, ಸೊ ಇದನ್ನು ನಾನು ಕನ್ನಡದಲ್ಲಿ ಹೇಳ್ತೀನಿ, ಅದನ್ನು ಇಂಗ್ಲೀಷಲ್ಲಿ ಹೇಳಿ. I wake up early, sorry, ನಾನು ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ಏನಂತಿದೆ, ವೇಕಪ್ ಅರ್ಲಿ, ಬೆಳಗ್ಗೆ ಮುಂಜಾನೆ ನಾನು ಎದ್ದೇಳ್ತೀನಿ.
ನೀವು ರೆಸ್ಪಾಂಡ್ ಮಾಡೋಕ್ಕೆ ಯಾಕೆ ಇಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿರೋದನ್ನು ಓದಲಿಕ್ಕೆ ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಿರೋದು?
ಹಾಂ ಸರ್, ಕೇಳಿಸ್ತಾ ಇದೆ.
ಮತ್ತು ರೆಸ್ಪಾಂಡ್ ಮಾಡಲಿಕ್ಕೆ ತುಂಬ, ಅಲ್ಲ, ರೆಸ್ಪಾಂಡ್ ಮಾಡಲಿಕ್ಕೆ ತುಂಬ ಲೇಟ್ ಆಗುತ್ತಲ್ಲ, ಯಾಕೆ ಡಿಲೇ ಆಗ್ತಾ ಇದೆಯಾ?
Sir, ಇನ್ನೊಂದ್ಸಲ ಹೇಳಿ. ಇನ್ನೊಂದ್ಸಲ ಹೇಳಿ sir.
Okay, maybe. So okay, ಈಗ ನಾನು ನನ್ನ ಟೈಮಿಂಗ್ಸ್ ನೋಡಿ ಎಷ್ಟು ಹೊತ್ತಾಗುತ್ತೆ ನೀವು ಆನ್ಸರ್ ಮಾಡಲಿಕ್ಕೆ ಅಂತ. I mean, okay, Poornima, can you hear me?
Yes sir.
ಸಡನ್ನಾಗಿ ಹೇಳ್ತಾ ಇದ್ದೀರಾ, ನಾನು ಕೇಳಿ ಒಂದು ಸೆಕೆಂಡಿಗೆ ಹೇಳ್ತಾ ಇದ್ದೀರಾ, ಬಟ್ ಇಲ್ಲಿ ಏನಾದರೂ ಕೇಳಿದ್ರೆ ನೀವು ರೆಸ್ಪಾಂಡ್ ಮಾಡೋಕ್ಕೆ ಲೇಟ್ ಮಾಡ್ತಿರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾನು ಹೇಳಿದ್ದು ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳಿ ಅಂತ ಹೇಳಿದೆ. ಇಂಗ್ಲೀಷಲ್ಲಿ ಹೇಳೋದೇನು, ಅಲ್ಲಿರೋದನ್ನು ಓದೋದಷ್ಟೇ.
Okay sir.
ಅದು ಓದೋದೇ ನಾನು ನೆಟ್ವರ್ಕ್ ಪ್ರಾಬ್ಲಮ್ ಆಯ್ತು ಸರ್.
ನಿಮಗೆ ನೆಟ್ವರ್ಕ್ ಮೇ ಬಿ, ಬೇರೆಯವರೆಲ್ಲ ಸುಮ್ಮನೆ ಇದ್ದಾರಲ್ಲ, ಯಾಕೆ? ನೋಡಿ, ಬೇಗ ನೀವು ರೆಸ್ಪಾಂಡ್ ಮಾಡಿದ್ರೆ ನನಗೆ ಬೇಗ ನಾವು ಮುಂದಕ್ಕೆ ಹೋಗ್ಬೋದು.
ಇಲ್ಲ ಸರ್.
ನೀವು ರೆಸ್ಪಾಂಡ್ ಮಾಡೋದೇ ಲೇಟ್ ಮಾಡಿದ್ರೆ ಅಲ್ಲೇ ತುಂಬ ಟೈಮ್ ಹೋಗುತ್ತೆ, ಮತ್ತು ನಾನು ಅದ್ರ ಬಗ್ಗೆ ಮಾತಾಡೋದೇ ಒಂದಿಷ್ಟು ಟೈಮ್ ಹೋಗುತ್ತೆ. Got it? Okay. ಹಾಂ, ನಾನು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳ್ತೀನಿ.
I wake up early every morning.
Okay, ನನ್ನ ತಮ್ಮ ಯಾವಾಗಲೂ ನಾನು ಎದ್ದ ಮೇಲೆ ಎದ್ದೇಳ್ತಾನೆ.
My brother Tom always gets up after me.
ನನ್ನ ತಮ್ಮ ಅವನು ಸ್ವಲ್ಪ ಜಾಸ್ತಿ, ನನಗಿಂತ ಸ್ವಲ್ಪ ಜಾಸ್ತಿ ನಿದ್ರೆ ಮಾಡೋಕ್ಕೆ ಇಷ್ಟಪಡ್ತಾನೆ.
He likes to sleep a little longer.
ಹಾಂ, ನಿನ್ನೆ ಅವನು ನನಗೆ ಮನೆ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡ್ದ.
Yesterday he helped with clean the house.
Yesterday he helped, correct, ಒಂದು ವರ್ಡು ಬಿಡಬಾರ್ದು.
ಹಾಂ ಸರ್, ಹೆಲ್ಪ್ ಅಂದ್ರಿ.
ಆಮೇಲೆ ಮೀ ಬಿಟ್ರಿ ಅನಿಸುತ್ತೆ.
Yesterday he helped me with clean the house.
With ಎಲ್ಲಿದೆ? ವಿತ್ ಎಲ್ಲಿದೆ?
He helped me clean the house, sir.
ಹಾಂ, ಒಂದು ವರ್ಡ್ ಎಕ್ಸ್ಟ್ರಾ ಹೇಳಬಾರ್ದು, ಇರೋ ವರ್ಡ್ನ ಬಿಡಬಾರ್ದು. ಓಕೆ, ಅಲ್ಲಿ ಹಿ ಹೆಲ್ಪ್ಡ್, ಯಾರಿಗೆ ಹೆಲ್ಪ್ ಮಾಡ್ದ? ಮೀ, ನನಗೆ. ಯಾಕೆ? Clean the house. So sentence ಅಂದಾಗ ಇದೆಲ್ಲ ಒಳಗೊಂಡಿರುತ್ತೆ. ಓಕೆ, ಅಮ್ಮ ತಿಂಡಿ ಮಾಡಿದ್ರು.
Mom made breakfast for us.
ಹಾಂ, ಅಮ್ಮ ನಮಗೆ ತಿಂಡಿ ಮಾಡಿದ್ರು. ಫಾರ್ ಅಸ್ ಅಂದರೆ ನಮಗೆ. ಓಕೆ, ತಿಂಡಿ ಆದಮೇಲೆ ನಾವು ಅಮ್ಮನ ಜೊತೆ ಪಾರ್ಕಿಗೆ ಹೋದ್ವಿ. ನಾನು ಹೋದೆ.
After breakfast, I went to the park with her.
ನಾವು ಸುತ್ತ ವಾಕ್ ಮಾಡಿದ್ವಿ. ಒಂದು ಗಂಟೆ ವಾಕ್ ಮಾಡಿದ್ವಿ.
We walked around for an hour.
ನಂತರ ನಮ್ಮಪ್ಪ ಕರೆದ್ರು, ನಮಗೆ ಮನೆಗೆ ಬರಲಿಕ್ಕೆ ಕರೆದ್ರು.
Later, Dad Us to come home.
ನಾವು ಅವರಿಗೆ ತೋಟದಲ್ಲಿ ಅವರಿಗೆ ಸಹಾಯ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಕರೆದ್ರು.
He needed us to help with him with the garden.
Okay, so ಇದನ್ನು ನೀವು ಕನ್ನಡದಲ್ಲಿ, ನಾನು ಕನ್ನಡದಲ್ಲಿ ಹಿಂಗೆ ಹೇಳಿದಾಗ ನೀವು ನೋಡ್ದೇ ಇಂಗ್ಲೀಷಲ್ಲಿ ಹೇಳೋಂಗಿರಬೇಕು. Got it? So ಇಷ್ಟು ಹೇಳಕ್ಕೆ ಬಂತು ಅಂತ ಹೇಳಿದ್ರೆ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ನಿಮಗೆ ಅರ್ಥ ಆಗ್ತಾ ಇದೆ ಪಾಠ, ನಿಮಗೆ ಇಂಗ್ಲೀಷ್ ಬರ್ತಾ ಇದೆ ಅಂತ ಅರ್ಥ. ಆ ಲೆವೆಲ್ಲಿಗೆ ಪ್ರಾಕ್ಟೀಸ್ ಮಾಡಬೇಕು. ಅರ್ಥ ಆಗ್ತಿದೆಯಲ್ಲ? ಓಕೆ, ಸೊ ಇದರಲ್ಲಿ ಅಂಥದ್ದೇನು ನಿಮಗೆ ದೊಡ್ಡ ಗ್ರಾಮರ್ ಏನೂ ಇಲ್ಲ. ನಾನು ನಿಮಗೆ ಯಾವ್ಯಾವುದು ಟೆನ್ಸ್ಗಳು ಹೇಳ್ಕೊಟ್ಟಿದ್ದೀನಿ, 6 ಟೆನ್ಸ್ ಹೇಳಿದ್ದೀನಲ್ವ, ಅದರಲ್ಲಿ ಸೇಮ್. ಓಕೆ, ಸೊ ಇದರಲ್ಲಿ ಯಾವ್ಯಾವ ಟೆನ್ಸ್, ಯಾವ್ಯಾವ ಸೆಂಟೆನ್ಸ್ ಯಾವ್ಯಾವ ಟೆನ್ಸ್ ಅಂತ ಹೇಳ್ಬೋದಲ್ವಾ? ಏನು, I wake up early every morning, ಯಾವ ಟೆನ್ಸ್ ಅದು?
Simple past, sir.
Simple past. Explain ಮಾಡಿ ಹೆಂಗೆ?
I wake up early every morning.
Simple past ಹೆಂಗಾಗುತ್ತೆ ಇದು? ಸಿಂಪಲ್ ಪಾಸ್ಟ್ ಹೆಂಗಾಗುತ್ತೆ ಹೇಳಿ?
ನಾನು ಬೆಳಗ್ಗೆ ದಿನಾನು ನಾನು ಬೆಳಗ್ಗೆ ಎದ್ದೇಳ್ತೀನಿ ಅಂತ ಸರ್.
ಸರಿ, ಪಾಸ್ಟ್ ಅಂದ್ರೇನು?
ಆಗಿದ್ದು.
ಆಗಿರುವುದು. ಇಲ್ಲೇನು?
Sorry sir, simple present sir. Simple present sir.
ನೀವೇ ಹೇಳ್ತೀರಾ ಪಾಸ್ಟ್ ಅಂತ, ನೀವೇ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀರಾ. ನೋಡಿ, ಈ ಕನ್ಫ್ಯೂಷನ್ನು ಈ ಲೆವೆಲಲ್ಲಿ ಆಗಬಾರ್ದು. ನೀವು ಫಸ್ಟ್ ಸೆಂಟೆನ್ಸೇ ನಿಮಗೆ ಕನ್ಫ್ಯೂಷನ್ ಇದ್ದರೆ, ಅಲ್ಲ ನಿಮಗೆ ಕೇಳಿದಾಗ ಅದು ಹೇಳಲಿಕ್ಕೆ ಕಷ್ಟ ಬರ್ತಾ ಇಲ್ವಾ? ಅಥವಾ ನಿಮಗೆ ಬೇಸಿಕ್ಲಿ ನಿಮಗೆ ಆ ಪ್ರಾಬ್ಲಮ್ ಇದೆಯಾ? ವೇಕ್ ಏನು ನೀವು how did you say simple past ಅಂತ ಹೆಂಗೆ ಹೇಳಿದ್ರಿ? ಸಿಂಪಲ್ ಪಾಸ್ಟ್ ಆಗಬೇಕಾದ್ರೆ ಅಲ್ಲಿ ಏನಿರಬೇಕು? ಈಗ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳಿದ್ರಿ, ಓಕೆ. ಸೊ ಸಿಂಪಲ್ ಪ್ರೆಸೆಂಟ್ ಹೆಂಗೆ, ನೀವು ಸಿಂಪಲ್ ಪಾಸ್ಟ್ ಅಂತ ಹೇಳೋದಾದರೆ ಹೆಂಗೆ, ಅದೆರಡೂ ನೀವು ಎಕ್ಸ್ಪ್ಲೈನ್ ಮಾಡೋಂಗಿರ್ಬೇಕು. ಅವಾಗ ಏನಾಗುತ್ತೆ ನಿಮಗೆ ಕರೆಕ್ಟಾಗಿ ಗೊತ್ತು.
ಸರ್, ನಾವು ಡೈಲಿ ಟು ಡೈಲಿ ಮಾಡೋದು ದಿನ ಮಾಡೋಂಥದ್ದು ಇರುತ್ತೆ ಇತ್ತಂದ್ರೆ ಅದು ಸಿಂಪಲ್ ಪ್ರೆಸೆಂಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಅದು ವೇಕ್ ಏನಿದೆಯಲ್ಲ ಸರ್, ಅದು ವೇಕ್ಡ್ ಆಗಿತ್ತು ಅಂದ್ರೆ ಸಿಂಪಲ್ ಪಾಸ್ಟ್ ಆಗ್ತದೆ, ಸಿಂಪಲ್ ಪಾಸ್ಟ್ ಆಗ್ತದೆ ಸರ್ ಅದು.
ಹ್ಞೂ ವೇಕ್ ಇದ್ದರೆ ಸಿಂಪಲ್ ಪಾಸ್ಟ್ ಆಗುತ್ತಾ?
ಸರ್ ಇಲ್ಲ ಸರ್, ವೇಕ್ಡ್ ಮತ್ಲಬ್ ED ಆದ್ರೆ ಅದು ಸಿಂಪಲ್ ಪಾಸ್ಟ್ ಆಗುತ್ತೆ.
ಹಾಂ,
ಅದು ವೇಕ್ ಇರೋದ್ರಿಂದ Simple present ಬರುತ್ತೆ ಅದು.
ಸೊ ED ವೇಕ್ಡ್ ಇದ್ದರೆ ಸಿಂಪಲ್ ಪಾಸ್ಟ. ಓಕೆ, ವೇಕ್ಡ್ ಅಂತ ಇದೆಯಾ? ಓಕೆ, ನೀವು ಒಂದು ಸರಿ ಮಾಡಿದ್ರೆ ಇನ್ನೊಂದು ತಪ್ಪು ಮಾಡ್ತಾ ಇದ್ದೀರಾ ಅಲ್ಲಿ. ಓಕೆ, ಸಿಂಪಲ್ ಪಾಸ್ಟ್, ಈ ಸೆಂಟೆನ್ಸನ್ನು ಸಿಂಪಲ್ ಪಾಸ್ಟಿಗೆ ಮಾಡಿ ನೋಡೋಣ. I wake up early every morning ಅಂತಿದೆಯಲ್ವಾ, ಇದರ ಅರ್ಥ ಏನು? ನೀವು ಹೇಳ್ತಾ ಇದ್ದೀರಾ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತಾ ಇದ್ದೀರಾ. Okay, correct, 100% correct, simple present. ನಾನು ಹೇಳ್ತಾ ಇದ್ದೀನಿ ಆ ಸೆಂಟೆನ್ಸನ್ನು ನೀವು ಸಿಂಪಲ್ ಪಾಸ್ಟಿಗೆ ಮಾಡಿರಿ. I wake up early every morning, ಇದನ್ನು ಸಿಂಪಲ್ ಪಾಸ್ಟಿಗೆ ಮಾಡಿರಿ.
I wake up early every morning.
I waked ಅಪ್ಪಾ. ಸೊ ನಿಮಗೆ ಇನ್ನೂ ಗೊತ್ತಿಲ್ಲ ವೇಕ್ ಅಪ್ಗೆ ವೋಕ್ ಅಪ್ ಅನ್ನೋ ಪದ ಇನ್ನೂ ಗೊತ್ತಿಲ್ವ ನಿಮಗೆ? ಇದನ್ನು ನಾವು ಹಿಂದಿನ ಕ್ಲಾಸಲ್ಲಿ ತುಂಬ ಸಲ ವೋಕ್ ಅಪ್ ಬಂದಿದೆ ಪಾಠದಲ್ಲಿ.
Sir.
Wake up, woke up. Okay, ಈ ಮಿಸ್ಟೇಕ್ಸ್ನೆಲ್ಲ ಇವತ್ತಿಗೆ ಅವಾಯ್ಡ್ ಮಾಡಿ. ಇದನ್ನು ಇನ್ಮೇಲೆ ನೀವು ಈ ಥರ ಮಿಸ್ಟೇಕ್ಸ್ ಮಾಡಬಾರ್ದು. ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ಇನ್ನೂ ತುಂಬ ಹಿಂದೆ ಇದ್ದೀರಿ ಅಂತ ಆಯಿತು. Okay, wake, woke, come, came, go, went, ಇವೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಾ? ನಾನು ಅದಕ್ಕೆ ಫಸ್ಟಿಗೆ ನಿಮಗೆ ಹೇಳಿದೆ ಕ್ಲಾಸಲ್ಲಿ, ಫಸ್ಟ್ ಕ್ಲಾಸಲ್ಲಿ ಹೇಳಿದೆ, PDF ನಾನು ಕಳಿಸ್ತೀನಿ, ಇದನ್ನು ನೀವು ಪ್ರತಿದಿನ ಬಾಯ್ಪಾಠ ಮಾಡಬೇಕು ಅಂತ ಹೇಳಿದೆ. ಈಗ ಇದನ್ನು ಇಲ್ಲಿ ಮಿಸ್ಟೇಕ್ ಆದರೆ ಏನಾಗುತ್ತೆ ಗೊತ್ತಾ? ಬೇಸಿಕ್ ಲೆವೆಲಲ್ಲೇ ಇದ್ದೀರಾ ಇನ್ನು ನೀವು. Okay, so I waked up ಅಲ್ಲ, I woke up. ಇಲ್ಲಿ ನೋಡಿ, ಇಲ್ಲಿ ವೆಂಟ್ ಬಂದರೆ ಅದು ಗೋದು ಪಾಸ್ಟ್ ಟೆನ್ಸ್ ವೆಂಟ್. ಇವೆಲ್ಲ ನಿಮಗೆ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ನಿಮಗೆ ಈಸಿ ಆಗುತ್ತೆ ಮುಂದೆ. ಓಕೆ.